ನಿನ್ನೆ ಮಾಜಿ ಶಾಸಕರು ಮತ್ತೆ ಒಬ್ಬ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರ ಪತ್ರಿಕಾಗೋಷ್ಠಿನ ನಾವು ನೋಡಿದ್ವಿ. ಬಹಳ ಹಾಸ್ಯಾಸ್ಪದ ಅನಿಸ್ತು, ಮತ್ತೆ ಅವರ ಹತಾಶೆ ಕೂಡ ಅದರಲ್ಲಿ ಎದ್ದು ಕಾಣ್ತಾ ಇತ್ತು. ಯಾಕೆ ಇದನ್ನ ಈ ಮಾತನ್ನ ನಾನು ಹೇಳ್ತೀನಿ ಅಂದ್ರೆ, ಹಾಲಪ್ಪರಿಗೆ ಸ್ವಲ್ಪ ಪರಿಜ್ಞಾನ ಇರಬೇಕಿತ್ತು. ನಾನು ಹೋಗ್ಬಿಟ್ಟು ಶಿವಮೊಗ್ಗದಲ್ಲಿ ಪತ್ರಿಕಾಗೋಷ್ಠಿ ಮಾಡಿಬಿಟ್ಟು ಹೇಳಿಕೆ ಕೊಟ್ರೆ ಏನಾಗ್ತದೆ ಅಂತಕ್ಕಂಥದ್ದು. ಯಾಕೆಂದ್ರೆ ಒಬ್ಬ ಮಾಜಿ ಸಚಿವರು, ಅವರು ನಮ್ಮ ಜಿಲ್ಲಾ ಮಂತ್ರಿ ಕೂಡ ಆಗಿದ್ರು, ಸಚಿವರು ಆದಂಥವ್ರು, ಜಿಲ್ಲೆಯಲ್ಲಿ ಮಂತ್ರಿ ಆದಂಥವ್ರು. ಅವರಿಗೆ ಜನರ ಬಗ್ಗೆ, ಜನಗಳ ಸಂಕಷ್ಟದ ಬಗ್ಗೆ ಅರಿವಿರಬೇಕು. ಇನ್ನೊಬ್ಬರು ಬಿಡಿ, ನಮ್ಮ ಅನಂತಪುರದಲ್ಲಿ ಅವನ ಇರುವಿಕೆಗಾಗಿ ಅವನ ಇದೀನಿ, ಬದುಕಿದ್ದೀನಿ ಅನ್ನೋದನ್ನ, ನಾನು ರಾಜಕಾರಣದಲ್ಲಿ ಬದುಕಿದ್ದೀನಿ ಅನ್ನೋದನ್ನ ತೋರ್ಸಕ್ಕಾಗಿ ವಾರಕ್ಕೊಂದ್ಸತಿ ಪ್ರೆಸ್ ಮೀಟ್ ಮಾಡೋದು, ಬೆಂಕಿ ಹಾಕೋದು, ಇದೇ ಕೆಲಸ. ಅವನ ಬಗ್ಗೆ ನಾನು ಜಾಸ್ತಿ ಮಾತಾಡಕ್ಕೆ ಹೋಗೋದಿಲ್ಲ. ಶಿವಮೊಗ್ಗಕ್ಕೆ ಹೋಗ್ಬಿಟ್ಟು ಎಸ್ ಪಿ ಅವ್ರಿಗೆ ಮನವಿ ಮಾಡೋದು, ಡಿ ಸಿ ಅವ್ರಿಗೆ ಮನವಿ ಮಾಡೋದು ಮಾಡ್ಬಿಟ್ಟು ಪತ್ರಿಕಾಗೋಷ್ಠಿ ಕೂಡ ಅಲ್ಲೇ ಮಾಡ್ಬಿಟ್ಟು ಮರಳಲ್ಲಿ ತಾರತಮ್ಯ ಮಾಡ್ತಾರೆ, ಕಲ್ಕೋರೆಯಲ್ಲಿ ತಾರತಮ್ಯ ಮಾಡ್ತಾರೆ ಅಂತಕ್ಕಂಥದ್ದನ್ನೆಲ್ಲ ಹೇಳಿ, ಆಮೇಲೆ ಒಂದೊಂದು ಗಾಡಿಗೆ ಹದಿನೈದು ಸಾವಿರ ರೂಪಾಯಿ ದುಡ್ಡನ್ನ ಒಂದು ಗಾಡಿ ಫಿಕ್ಸ್ ಮಾಡಿದ್ದಾರೆ, ಮೂವತ್ತು ಸಾವಿರ ರೂಪಾಯಿ ಫಿಕ್ಸ್ ಮಾಡಿದ್ದಾರೆ, ಒಂದು ಕ್ವಾರೆಗೆ ಮೂವತ್ತೈದು ಸಾವಿರ ಫಿಕ್ಸ್ ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನು ಕೂಡ ಅವ್ರು ಹೇಳಿದ್ದಾರೆ. ಅದನ್ನು ಕೂಡ ನಾವು ನೋಡಿದ್ದು ಪತ್ರಿಕಾ ಭಾವತೆ ಇದರಲ್ಲಿ ಏನು ಪ್ರಿಂಟ್ ಡೈರೆಕ್ಟರ್ ಮೀಡಿಯಾದಲ್ಲಿ ಅದರಲ್ಲೇ ನೋಡಿದ್ದು, ಸುದ್ದಿಗೋಷ್ಠಿಯಲ್ಲೇ ನೋಡಿದ್ದು, ಅವ್ರ ಸುದ್ದಿಗೋಷ್ಠಿ. ಆದರೆ ಯಾರು ಕೊಡ್ತಾ ಇದ್ದಾರೆ, ಯಾರು ಕೊಡ್ತಾ ಇದ್ದಾರೆ ಅಂತಕ್ಕಂಥ ಮಾತು ಈ ಪ್ರಶ್ನೆ ಇದೆ. ಇವತ್ತು ಏನು ಮೊನ್ನೆ ಒಂದು ಹತ್ತರಿಂದ ಹದಿನೈದು ದಿವಸ ಹಿಂದೆ ಅವ್ರು ಏನು ಪ್ರೆಸ್ ಮೀಟ್ ಆಗಿ ಮಾರನೇ ದಿವಸದಿಂದ ಕೊರೆಗಳು ನಿಂತವು. ಯಾಕಾಗಿ ನಿಂತವು? ಇವರ ಒಂದು ಹೇಳಿಕೆ ಏನು, ಶಾಸಕರು ಈ ತಾಲೂಕಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಮಾತಾಡೋದಕ್ಕೆ ಬಾಯಿ ಇಲ್ಲ ಇವರಿಗೆ. ವಿರೋಧ ಮಾಡಕ್ಕೆ, ವಿರೋಧ ಮಾಡೋ ಕೆಲಸ ಮಾಡ್ತಾ ಇದ್ದಾರೆ, ವಿರೋಧ ಮಾಡ್ತಾ ಇದ್ದೀನಿ ಅಂತ ಜನಗಳು ಹೇಳ್ತಾರೆ ಅಂತ. ಇವರು ಈ ತರದಲ್ಲಿ ಏನು ಇದೆ, ಈ ಮರಳವರು, ಈ ಕಲ್ಕ್ವಾರೆ ಅವ್ರನ್ನ ಅದ್ರಲ್ಲಿ ಬರ್ತಾ ಏನ್ ಎಷ್ಟು ಜನ ದುಡಿತಾ ಇದ್ದಾರೆ ಅವರು, ನೀವು ನಂಬಬೇಕು, ಒಂದು ಆರು ಸಾವಿರ ಜನ ಅದರಿಂದ ಬರ್ತಾ ಇದ್ದಾರೆ ಅನಂಪುರ ಭಾಗದಲ್ಲಿ. ಅನಂಪುರ ಮತ್ತೆ ಏನು ಒಂಬತ್ತು ಹತ್ತು ಪಂಚಾಯತ್ ಭಾಗದಲ್ಲಿದೆ, ಐದು ಆರು ಸಾವಿರ ಜನ ಕುಟುಂಬಗಳು ಅದನ್ನ ನಂಬ್ಕೊಂಡು ಬರ್ತಾ ಇದ್ದಾವೆ. ಕ್ವಾರೆ ಮಾಲೀಕರಾಗಿರ್ಬೋದು, ಲೋಡರ್ಸ್ ಆಗಿರ್ಬೋದು, ಗಾಡಿ ಮಾಲೀಕರಾಗಿರ್ಬೋದು, ಹಮಾಲಿಗಳಾಗಿರ್ಬೋದು, ಮತ್ತೆ ಕಲ್ಲು ಒಡೆಯರಿರ್ಬೋದು, ಕಲ್ಲು ಒಡೆಯರಿರ್ಬೋದು, ಪ್ರತಿಯೊಬ್ಬರು ಕೂಡ ಅದನ್ನ ನಂಬ್ಕೊಂಡು ಬರ್ತಿದ್ದಾರೆ.
ನಿನ್ನೆ ಅವರೇ ಹೇಳಿದಾರಲ್ಲ, ಅದರಿಂದ ವಹಿವಾಟುಗಳು ಹೆಂಗಾಗ್ತವೆ, ಅಂಗಡಿ ಮುಗ್ಗಟ್ಟಿನಲ್ಲಿ ಬದುಕ್ತಾರೆ, ಪೆಟ್ರೋಲ್ ಬಂಕ್ನಲ್ಲಿ ಬದುಕ್ತಾರೆ, ಡೀಸೆಲ್ ಮಾರಾಟ ಮಾಡಿಕೊಂಡು ಅದು ಇದು ಅಂತ ಎಲ್ಲ ಹೇಳಿದ್ದಾರೆ. ಅಷ್ಟೊಂದು ಅರಿವಿರುವಂಥವ್ರು ಈ ಕೂಲಿ ಕಾರ್ಮಿಕರು ಅದನ್ನೇ ನಂಬ್ಕೊಂಡು ಬದುಕೋರ ಬಗ್ಗೆ ನಿಮ್ಗೆ ಯಾಕೆ ಬದ್ಧತೆ ಇಲ್ಲ ಸ್ವಾಮಿ? ಮೂರು ಸತಿ ಶಾಸಕರಾಗಿದ್ದೀರಿ, ಮಿನಿಸ್ಟರ್ ಆಗಿದ್ದೀರಿ, ಇದ್ರ ಬೆಂಕಿ ಹೆಟ್ಟೋಕ್ಕಿನ ಮೊದಲೇ ಅರ್ಥ ಮಾಡ್ಕೋಬೇಕಿತ್ತಲ್ಲ ನೀವು. ಹೋಗ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಪಾಪ ಅವ್ರನ್ನ ದಿಕ್ ತಪ್ಪಿಸುವಂತ ಕೆಲಸ ಮಾಡಿ ಅಲ್ಲಿ ಹೋಗ್ಬಿಟ್ಟು ನೀವೇ ಮನವಿ ಕೊಟ್ಬಿಟ್ಟು ಈ ತರ ತಾರತಮ್ಯ ಮಾಡ್ತಾರೆ ಅದು ಇದು ಅದು ಅಂತ ಹೇಳ್ಬಿಟ್ಟು ಡಿಪಾರ್ಟ್ಮೆಂಟಲ್ಲಿ ದುಡ್ಡು ತಗೊಂತಾರೆ ಅಂತ ಹೇಳ್ಬಿಟ್ಟು ಡಿಪಾರ್ಟ್ಮೆಂಟಲ್ಲಿ ದುಡ್ಡು ತಗೊಂತಾರೆ ಅಂತ ಹೇಳಿದ್ಮೇಲೆ ಅವರಿಗೆ ಯಾರು ದುಡ್ಡು ತಗೊಳ್ಳಿಲ್ಲ ಅಂದಮೇಲೆ ಎಲ್ಲೋ ಒಂದ್ ಕಡೆ ನಮ್ಗೆ ಯಾಕಪ್ಪ ಅಪ್ಪ ಅಂತ ಎಲ್ಲರೂ ನಿಲ್ಲಿಸ್ಬೇಕು ಅಂತ ಹೇಳ್ಬಿಟ್ಟು ಆರ್ಡರ್ ಮಾಡ್ತಾರೆ ಸ್ವಾಮಿ. ನೀವು ರಾಜಕಾರಣ ಮಾಡಿ, ಆದ್ರೆ ಪಾಪ ಈಗೇನು ಕಲ್ಕುವಾರೆ ಅವರು ಮರಳವ್ರ ಮೇಲೆ ಹಿಡ್ಕೊಂಡ್ಬಿಟ್ಟು ಅವ್ರ ಹೊಟ್ಟೆ ಪಾಡಿಗೆ ಏನೋ ಒಂದೇನೋ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದರಿಂದ ಬಂದು ಶ್ರೀಮಂತರು ಯಾರು ಇಲ್ಲ. ಅವ್ರ ಹೊಟ್ಟೆ ಪಾಡಿಗೆ ಕಲ್ಲು ಹಾಕುವಂತ ಕೆಲಸ ಮಾತ್ರ ದಯಮಾಡಿ ಮಾಡಕ್ ಹೋಗ್ಬೇಡಿ. ನಿಮ್ಗೆ ಶೋಭೆ ತರಂತದ್ದಲ್ಲ ಇದು. ನಿಮಗೆ ಇನ್ನೊಂದು ಮಾತು ಹೇಳ್ತೀನಿ, ಇನ್ನು ಹೇಳ್ತೀನಿ ಇನ್ನೊಂದು ಮಾತು. ಏನು ಶಾಸಕರ ಹಿಂಬಾಲಕರು ಪುಡಾರಿಗಳು ಅಂತ ಹೇಳ್ತೀನಿ. ಪುಡಾರಿಗಳು ಯಾರು? ಕಾಂಗ್ರೆಸ್ ಅವರ ಅಥವಾ ಶಾಸಕ ಹಿಂದಿದ್ದಾರ ಅಥವಾ ನಿಮ್ ಹಿಂದಿದ್ದಾರೆ ಪುಡಾರಿಗಳು? ನಿಮ್ ಹಿಂದಿದ್ದ ಪುಡಾರಿಗಳಿಂದ ಹಿಡ್ಕೊಂಡ್ಬಿಟ್ಟು ನೀವು ಯಾರು ಎಲ್ಲೇನು ಏನೇನು ಮಾಡಿದ್ರಿ, ಯಾರ್ಯಾರಿಗೆ ಹೊಡೆದ್ರಿ, ಯಾವ್ಯಾವ ಗಲಾಟೆ ಮಾಡಿದ್ರಿ, ನಿಮ್ಮ ಪುಡಾರಿಗಳು ಎಲ್ಲೆಲ್ಲಿಗೆ ಹೋಗ್ಬಿಟ್ಟು ಶ್ರೀಕೃಷ್ಣ ಜನ್ಮಾಷ್ಟಮಿ ಕ್ಷೇತ್ರ ಇದಕ್ಕೆಲ್ಲ ಹುಟ್ಟಿದ ಜಾಗಕ್ಕೆಲ್ಲ ಹೋಗ್ಬಿಟ್ಟು ಬಂದ್ರು ಮನೆ ಮನೆ ಎಲ್ಲ. ಹಾ ಎಂತೆಂತ ಇಟ್ಕೊಂಡಿದ್ದೀರಿ ನೀವು. ಇವತ್ತು ಕೂಡ ಯಾರ ಜೊತೆಗೆ ಪುಡಾರಿಗಳು ಹೆಂಗೆಂಗಿದ್ದಾರೆ ಅನ್ನೋದನ್ನ ಇಡೀ ತಾಲೂಕಿನ ಜನ ಗೊತ್ತಿದೆ. ಎಲ್ಲೋ ಒಂದ್ ಕಡೆ ಸಾಗರ ಶಾಂತಿಯುತವಾಗಿದೆ, ಆಡಳಿತ ಒಳ್ಳೆ ರೀತಿ ನಡ್ಕೊಂಡು ಹೋಗ್ತಾ ಇದೆ, ಅಭಿವೃದ್ಧಿ ಕಾರ್ಯಗಳಾಗ್ತಾ ಇದೆ. ಇದರ ಸಹಿಸಕ್ಕಾಗದೆ ನೀವು ಇವತ್ತು ಮಾತಾಡ್ತೀರಿ. ಮೊನ್ನೆ ನಮ್ಮ ಶಾಸಕರು ಎಲ್ಲ ಮರಳವರು ಈಗ ಏನು ಕಲ್ಕುವಾರಿಯವರು ಎಲ್ಲ ಬಂದು ಒಂದು ಮುನ್ನೂರು ನಾನ್ನೂರು ಜನ ಬಂದ್ಬಿಟ್ಟು ಅವರು ರಿಕ್ವೆಸ್ಟ್ ಮಾಡ್ಕೊಂಡ್ರು, ಸರ್ ಈ ಥರ ಇದೆ, ದಯಮಾಡಿ ನೀವು ಮಾತಾಡಬೇಕು, ನಮಗೆ ಅನುವು ಮಾಡ್ಕೊಡ್ಬೇಕು ಅಂತ. ಶಾಸಕರು ಹೇಳಿದ್ರು, ಇಲ್ಲಪ್ಪ ಅದರಿಂದ ಬದುಕ್ತಾ ಇದ್ದಾರೆ, ಕಾಣದನೋ ಕಾಣದೇನೋ ಎಲ್ಲ ಒಂದ್ ಕಡೆ ಅದನ್ನ ನಂಬ್ಕೊಂಡು ಬದುಕ್ತಾ ಇದ್ದಾರೆ, ದಯಮಾಡಿ ನೀವು ಅನುವು ಮಾಡ್ಕೊಡ್ಬೇಕು ಅವರಿಗೆ, ಏ ಇಷ್ಟು ದಿವಸ ಹೇಗೆ ನಡ್ತಿದ್ದಲ್ಲ ನಡ್ಕೊಂಡು ಹೋಗ್ಲಿ ಅಂತಕ್ಕಂಥ ಮಾತನ್ನು ಅಧಿಕಾರಿಗಳಿಗೆ ಸೂಚನೆ ಮಾಡಿಬಿಟ್ಟು ಅವಕಾಶ ಮಾಡ್ಕೊಡೋಕ್ಕೆ ಅವ್ರು ಮಾತಾಡಿದ್ರೆ ಎಲ್ಲ ಒಂದ್ ಕಡೆ ಶಾಸಕರ ಬಗ್ಗೆ ಇವರು ಹೇಳ್ತಾರೆ, ಇದರಿಂದ ಶಾಸಕರಿಗೆ ಕಮಿಷನ್ ಹೋಗುತ್ತೆ, ಶಾಸಕರು ಆ ದುಡ್ಡು ತಿಂತಾರೆ ಅಂತ. ಅವಾಗ ಕೇಳಿದ್ದವ್ರ ಕ್ವಶನ್, ಎಲ್ಲರಪ್ಪ ಅದು ಎಲ್ಲಿ ಆದ ಆ ಪಾಪ ದುಡ್ಡು ಆ ಸಗಣಿಯಿಂದ ಆ ದುಡ್ಡು ನಾನು ಕೊಡ್ತೀನ, ಅವ್ರಿಗೆ ಬೇಕಾಗಿರ್ಬೋದು, ಅವರಿಗೂ ಆ ಸಗಣಿ ಕೊಡ್ರಿ, ಅದಕ್ಕಾಗಿ ಮಾಡ್ತಾ ಇರ್ಬೋದು ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ನಿಮ್ಗೊಂದು ಮಾತು ಹೇಳ್ತೀನಿ, ಹೊಸನಗರದಲ್ಲಿ ನಮ್ಮ ಸ್ನೇಹಿತರು ಕೋರೆ ಮಾಡಿದ್ರು, ಮರಳು ಕ್ವಾರೆ ಮಾಡಿದ್ರು, ಅದು ನಿಲ್ಲಿಸೋದಕ್ಕೆ ಎಲ್ಲೆಲ್ಲಿ ಹತ್ತಿತ್ತು, ಮರಳು ಗುಡ್ಡೆ ಮೇಲೆಲ್ಲ ಹತ್ತಿತ್ತು, ಸ್ಟೇಷನ್ ಮುಂದೆಲ್ಲ ಬಾಗಿಲೆಲ್ಲ ಕೂತು, ನೀವು ಮಾಜಿ ಶಾಸಕರು, ಆ ಭಾಗದ ಮಾಜಿ ಶಾಸಕರು, ನೀವು ಅರಗ ಜ್ಞಾನೇಂದ್ರ ಅವರೆಲ್ಲ ಕೂತ್ಕೊಂಡು, ನೀವೆಲ್ಲ ಕೂತ್ಕೊಂಡು ಸ್ಟ್ರೈಕ್ ಮಾಡಿದ್ರಿ, ನಿಲ್ಲಿಸಿದ್ರಿ. ಮತ್ತೆ ಒಂದು ತಿಂಗಳಲ್ಲಿ ಓಪನ್ ಆಯ್ತಲ್ಲ, ಇದೇ ನಿಮ್ಮ ವಿನಾಯಕನ ಹುಂಡಿ ಹತ್ರ ಹೋಗ್ಬಿಟ್ಟು ನಾನೇ ಹೋಗ್ಬಿಟ್ಟು ಕರ್ಕೊಂಡು ಬಂದಲ್ಲ ಅವ್ರನ್ನ, ಆ ಸಗಣಿ ತುಂಬತಲ್ಲ, ವಿನಾಯಕನ ಹುಂಡಿ ಸಗಣಿ ತುಂಬತಲ್ಲ, ಅದ್ಯಾರು ಪಾಪ ಹೇಳ್ಬೇಕಲ್ಲ, ನೀವು ಆನ್ಸರ್ ಮಾಡ್ಬೇಕಲ್ಲ. ಧರ್ಮಸ್ಥಳಕ್ಕೆ ನಾನು ಆ ಸಗಣಿ ತಿಂದಿಲ್ಲ, ನಾನು ಸಾಬೀತು ಮಾಡ್ತೀನಿ ಅಂತ ಬಂದವರು ಅಲ್ಲಿಂದ ಕೈ ಮುಖ ನನಗೆ ಹೊಡ್ಕೊಂಡ್ಬಿಟ್ರಲ್ಲ. ಈ ಕ್ಷೇತ್ರದ ಜನತೆ ನೋಡ್ಲಿಲ್ವಾ? ಈ ಜಿಲ್ಲೆ ಜನತೆ ನೋಡ್ಲಿಲ್ವಾ ನಿಮ್ಮ ಕರ್ಮನ? ಇವತ್ತು ಅನುಭವಿಸ್ತಾ ಇಲ್ವಾ ನೀವು? ಅನುಭವಿಸ್ತಿಲ್ವಾ? ಆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ರತ್ನಾಕರ್ ಅವರು ಬಹಳ ಮಾತಾಡ್ತಾ ಇವತ್ತು ಭ್ರಷ್ಟಾಚಾರದ್ದು ಮತ್ತೆ ಏನು ಮರಳು ಅದು ಇದರಲ್ಲಿ ಸುಮ್ಮನೆ ಯಾರು ಬಾಚ್ತಾ ಇದ್ದಾರೆ ಅಂತಂದ್ರೆ ಇಡೀ ಸಾಗರದ ಜನತೆ ನೋಡ್ತಾ ಇದೆ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಅಲ್ಲಪ್ಪ, ನೀನಿವತ್ತು ಯಾವ ಸಗಣಿನ ಅಡೂರು ಕೆರೆಯಲ್ಲಿ ಏನು ಮರಳಿತ್ತಲ್ಲ, ಚೆಕ್ ಡ್ಯಾಮ್ ಮಾಡಿದ್ರಲ್ಲ, ರಾವತ್ ಸಾಹೇಬರು ಮಾಡಿದ್ರು, ಅದರಲ್ಲಿ ನೂರು ಲೋಡ್ ಮರಳನ್ನ ರಾತ್ರೋರಾತ್ರಿ ನೀನು ಹೊಡೆಸ್ಬಿಟ್ಟು ಇರುವಕ್ಕಿ ಯೂನಿವರ್ಸಿಟಿ ಕಳಿಸ್ದಲ್ಲ, ಆ ಸಗಣಿ ಯಾರು ಎಲ್ಲಿಗೆ ಹೋಯ್ತು? ಕೆಂಚಗಾಪುರ ದೇವಸ್ಥಾನದ ಜಾಗನ ಒಳಗಾಕಿ ಹೋಗಿದ್ದಲ್ಲ, ಪಕ್ಕದಲ್ಲೇ ಪಾಪ ಟಿ ಡಿ ಮೇಘರಾಜ್ ಕೂತಿದ್ರು, ಅವ್ರು ಮಾತಾಡಂಗಿಲ್ಲ ಬಿಡಂಗಿಲ್ಲ, ಯಾಕಂದ್ರೆ ಜಿಲ್ಲಾಧ್ಯಕ್ಷರು, ಯಾಕೆ ಅವರೇ ವಿರೋಧ ಮಾಡ್ತಾರೆ ಅವತ್ತು ಇವನ್ ಬಗ್ಗೆ. ಅದೇ ಯಾರು ಸಗಣಿ ಸಗಣಿ ತಿನ್ನೋ ಕೆಲಸ. ಮಲಂದೂರು ಕಸ ವಿಲೇವಾರಿ ಬೇಕಾಗಿ ಪಾಪ ಜಾಗ ಹಿಡ್ಕೊಂಡ್ರೆ ಅದನ್ನು ಬೇಲಿ ಹಾಕೊಂಡ್ಬಿಟ್ಟು ಒಳಗಾಕಕ್ಕೆ ಹೋಗಿದ್ದಲ್ಲ, ಅದ್ಯಾರು ಸಗಣಿ ತಿನ್ನೋ ಕೆಲಸ ಮಾಡಿದ್ರು? ಪೊಲೀ ಪೊಲೀಸ್ ಸ್ಟೇಷನ್ ಜಾಗಕ್ಕೆ ಬೇಲಿ ಹಾಕಿದ್ದಲ್ಲ ನೀನು, ಅದು ಸಗಣಿ ತಿನ್ನೋ ಕೆಲಸ ಅಲ್ವಾ? ಅದು ಸಗಣಿ ತಿನ್ನೋದಲ್ವಾ? ಒಂದ ಎರಡ ನಾಲ್ಕು ಐವತ್ತು ಎಕರೆ ಜಮೀನಿಗೆ ಬೇಲಿ ಹಾಕಿ ಮರ ಕಡಿಸಿ ಅವತ್ತು ಹಾಲಪ್ಪನವರೇ ಬಂದಿದ್ರಪ್ಪ, ಏ ಅವನು ಕಳ್ಳ, ಅವನು ಈ ಥರ ಮಾಡಿದ್ದಾನೆ ಅಂತ ಹಾಲಪ್ಪನವರು ಅವತ್ತು ಸ್ಟ್ರೈಕಿಗೆ ಹೋದಂತಾರೆ, ಬಂದಂತಾರೆ ಇವನ ವಿರುದ್ಧ, ಈ ಸಗಣಿ ತಿಂದವನ ವಿರುದ್ಧ. ಅದು ಸಗಣಿ ತಿಂದಂಗಲ್ವಾ? ಸಾಗುವನ್ನೇ ಮರ ಕಡಿದ್ಬಿಟ್ಟು ಬಾವಿ ಒಳಗಡೆ ಮುಚ್ಚಿಟ್ಟು ಏನು ಫಾರೆಸ್ಟ್ ಇಲಾಖೆ ಅಧಿಕಾರಿಗಳ ಮೇಲೆ ಹಲ್ಲೆ ಮಾಡ್ಬಿಟ್ಟು ಜೈಲಿಗೆ ಹೋದಿಲ್ಲ, ಅದು ಸಗಣಿ ತಿನ್ನೋ ಕೆಲಸ ಅಲ್ವಾ? ಇವತ್ತು ನೀನು ನಮ್ಮ ಶಾಸಕರ ಬಗ್ಗೆ, ಈ ತಾಲೂಕಿನ ಪ್ರಥಮ ಪ್ರಜೆಯವರು, ಅವ್ರ ಬಗ್ಗೆ ಹಗುರ ಮಾತಾಡ್ತೀಯ.
ಮುಂದಿನ ದಿನಗಳಲ್ಲಿ ಇದೇ ಮಾತಾಡಿದ್ರೆ ನಾವು ಪಕ್ಷಾತೀತವಾಗಿ ಮತ್ತೆ ನಮ್ಮ ಏನು ಇವತ್ತು ಆ ಭಾಗದ ಬಾಧಿತರು ಯಾರಿದ್ದಾರೆ ಇವತ್ತು, ಮತ್ತೆ ನಮ್ಮ ಪಕ್ಷದವರು ಕೂಡ ಸ್ಟ್ರೈಕ್ ಮಾಡಬೇಕಾಗುತ್ತೆ ನಿನ್ನ ವಿರುದ್ಧ. ಆ ಹೇಳಿಕೆ ಕೊಡೋದು, ಶಿವಮೊಗ್ಗದ ಹೇಳಿಕೆ ಕೊಡೋದಂದ್ರೆ ಮಾರನೇ ದಿವಸ ಮತ್ತೆ ಇನ್ನೊಂದು ಪ್ರೆಸ್ ಮೀಟು, ಅವರೆಲ್ಲ ಇದಿತ್ತು ಹೋದ್ಮೇಲೆ ಹೋದ ತಕ್ಷಣ ಇಲ್ಲ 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 ನಾನು ಹೇಳಿದ್ದು ಆ ಥರ ಹೇಳಿಲ್ಲ ಅಂತ ಹೇಳ್ಬಿಟ್ಟು ಯಾಕೆ ಕುಂಬಳಕಾಯಿಗಳಾದ ಹೆಗಲು ಮಾಡ್ಕೊಳ್ಳೋಂಥ ಕೆಲಸ ನೀನು ಮಾಡಿದೆ, ಮಾರನೇ ಪ್ರೆಸ್ ಮೀಟ್ ಯಾಕೆ ಮಾಡಿದೆ ನೀನು ಆ ಥರ ಹೇಳಿಕೆ ಕೊಡಲಿಲ್ಲ ಅಂದಮೇಲೆ? ನೀನೇ ತಾನೇ ಮಾಧ್ಯಮದ ಎದುರುಗಡೆ ಹೇಳಿದ್ದು ಕಮಿಷನ್ ಇಷ್ಟು ಕೊಡ್ತಾ ಇದ್ದಾರೆ, ಈ ತರ ಕೊಡ್ತಾ ಇದ್ದಾರೆ ಅಂತ. ಅದಕ್ಕೆ ತಾನೇ ಅವರು ಅಧಿಕಾರಿಗಳು ರೊಚ್ಚಿಗೆ ಎದ್ಬಿಟ್ಟು ಎಲ್ಲ ಕ್ಲೋಸ್ ಮಾಡಿಸಿರೋದು. ನೀವು ನಿಮ್ಮ ರಾಜಕಾರಣಕ್ಕೆ, ನಿಮ್ಮ ರಾಜಕಾರಣದ ಮಾತಾಡಬೇಕು, ನಾವು ಇರುವಿಕೆನ ತೋರ್ಸೋದಕ್ಕಾಗಿ ಇವತ್ತು ಬಾಧಿತರಾಗ್ತಾ ಇರೋದು ಯಾರು? ಆ ಭಾಗದ ಬಡ ಕುಟುಂಬದವರು, ಕಲ್ಪನೆ ಮಾಡಿ ಏನೋ ಜೀವನ ಸಾಗಿಸ್ತಕ್ಕಂಥವ್ರು. ದಯಮಾಡಿ ನಿಮಗೆ ಮನವಿ ಮಾಡ್ತೀವಿ, ಬೇಕಾದ್ರೆ ಆಗ್ರಹ ಬೇಕಾದ್ರೆ ಆಮೇಲೆ ಮಾಡ್ತೀವಿ. ಇಂಥ ತಡಕಾಸು ರಾಜಕಾರಣನ ನೀವು ಈ ಮಟ್ಟಕ್ಕೆ ಇಳಿಬಾರ್ದು. ಯಾಕಂದ್ರೆ ಒಬ್ಬರ ಜೀವನದ ಪ್ರಶ್ನೆ ಅದು. ಸಾಕಷ್ಟು ಕುಟುಂಬಗಳು ಬರ್ತವೆ ಮರಳು ಈ ಕಲ್ಕುವಾರೆ ಮೇಲೆ. ನಿಮ್ಗೆ ಹಾಲಪ್ಪನವ್ರಿಗೆ ಒಂದು ಮಾತು ಹೇಳ್ತೀನಿ, ನಿಮ್ಮ ಅಧಿಕಾರ ಇದ್ದಾಗ ಈ ಸಾಗರಕ್ಕೆ ನನ್ನ ಸ್ನೇಹಿತರು ಒಂದು ಕೊರೆ ಇತ್ತು, ಎಲ್ಲಿ ಹೊಸನಗರದ ಮರಳು ಮರಳು ಎಷ್ಟು ಬರ್ತಾ ಇತ್ತು? ಇಪ್ಪತ್ತೊಂದು ಸಾವಿರದ ಇಪ್ಪತ್ನಾಲ್ಕು ಸಾವಿರ ಮರಳು ಎಲ್ಲಿಗೆ ಬರ್ತಾ ಇತ್ತು ಸಾಗರಕ್ಕೆ, ಇಲ್ಲವರೇ ಇರ್ತಾ ಇತ್ತು. ಇವತ್ತೆಷ್ಟಿದೆ? ಹದಿಮೂರಿಂದ ಹದಿನಾಲ್ಕು ಸಾವಿರ ಸಿಗ್ತಾ ಇದೆ ಮರಳು. ಯಾರ ಅಧಿಕಾರ ಚೆನ್ನಾಗಿದೆ? ಯಾಕಂದ್ರೆ ಜನ ನೋಡ್ತಾರಲ್ಲ, ಅಧಿಕಾರ ನೀವು ಮಾಡಿದ್ದ ಅಥವಾ ಉಳಿದಿರ್ತಕ್ಕಂಥ ಆ ಏನು ಆ ದುಡ್ಡು ಯಾರಿಗೂ ಸಗಣಿಯಾಗಿ ಹೋಗ್ತಾ ಇತ್ತು, ಯಾರಿಗೆ ಸಿಗ್ತಾ ಇತ್ತು, ಆ ಕರ್ಮನ ಯಾರು ತಿಂತಾ ಇದ್ರು? ಉಳಿದಿರೋ ಹತ್ತು ಸಾವಿರ ರೂಪಾಯಿನ ನಿಮ್ಗೆ ಹೋಗ್ತಾ ಇತ್ತ? ಯಾರ ಮುಖಾಂತರ ಹೋಗ್ತಾ ಇತ್ತು? ಇವತ್ತು ಹದಿಮೂರು ಸಾವಿರ ರೂಪಾಯಿಗೆ ಹದಿನ ಹದಿನಾಲ್ಕು ಸಾವಿರ ರೂಪಾಯಿ ಮರಳು ಸಿಗ್ತಾ ಇದೆ. ಅವತ್ತು ಇಪ್ಪತ್ತ ಮೂರು ಇಪ್ಪತ್ನಾಲ್ಕು ಸಾವಿರ ರೂಪಾಯಿವರೆಗೂ ಹಾ ಮರಳಿತ್ತಲ್ಲ, ಜನ ನೋಡ್ಬೇಕಲ್ಲ ಇವತ್ತು ಜನಗಳಿಗೆ ಅನುಕೂಲ ಆಗಿಲ್ವಾ?